ಎರಡು ಮೂರು ದಿವಸ ಹಿಂದೆ ನಮ್ಮ ಡಾಕ್ಟರ್ ಮಧುಕರ್ ಸರ್, ನನ್ನ ಆತ್ಮೀಯ ಸ್ನೇಹಿತರು, ನನ್ನ ಹಿತೈಷಿಗಳು, ನನ್ನ ಅವರು ಒಂದು ಫೇಸ್ಬುಕ್ ಅಲ್ಲಿ ಒಂದು ಪೋಸ್ಟ್ ಹಾಕಿದ್ರು. ಈ ರೀತಿ ಚಿಕ್ಕಬಳ್ಳಾಪುರದ ಎಷ್ಟೋ ಜನ ವೃದ್ಧರು ಮತ್ತೆ ಅಶಕ್ತರು ಈ ಕೊರೆಯೋ ಚಳಿಯಲ್ಲಿ ನಿಜಕ್ಕೂ ತುಂಬಾ ಕಷ್ಟದಲ್ಲಿದ್ದಾರೆ, ಅವ್ರಿಗೇನಾದ್ರೂ ನಾವೆಲ್ಲ ಸೇರಿ ಸಹೃದಯರೆಲ್ಲ ಸೇರಿ ಏನಾದರೂ ಮಾಡ್ಬೋದಾ ಅಂತ ಒಂದು ಪೋಸ್ಟ್ ಹಾಕಿದ್ರು.
ಪ್ರೆಸಿಡೆಂಟು ಪೆನ್ ಕಿತ್ಕೊ.
ಯಾರಾದರೂ ಇದ್ರೆ ಏನಾದರೂ ಒಂದು ಹೆಲ್ಪ್ ಮಾಡಿ ಅಂತಲೂ ಹಾಕಿದ್ರು.
ಪೆನ್ ಪ್ರೆಸಿಡೆಂಟು ಎಲ್ಲಿ ಕಿತ್ಕೊ.
ನಾನು ಆ ಪೋಸ್ಟ್ ನೋಡಿದ ತಕ್ಷಣ ಡಾಕ್ಟ್ರಿಗೆ ಫೋನ್ ಮಾಡಿದೆ. ಡಾಕ್ಟ್ರ್ ಏನಾದರೂ ಮಾಡೋಣ ಅಂತ ಹೇಳಿದೆ. ಅವರು ಒಂದಷ್ಟು ಜನಗಳನ್ನ ಆಲ್ರೆಡಿ ಗುರುತಿಸಿದ್ರು. ಮತ್ತು ಅವ್ರಿಗೆಲ್ಲ ಮಾಡೋಣ ಅಂತ ಹೇಳಿದ ತಕ್ಷಣ ಆ ಬ್ಲ್ಯಾಂಕೆಟ್ಸು ಎಲ್ಲಿ ಸಿಗುತ್ತೆ, ಏನು ಸಿಗುತ್ತೆ, ಅವರೇ ವ್ಯವಸ್ಥೆ ಕೂಡ ಮಾಡಿದ್ರು. ನಾವು ಅವ್ರ ಜೊತೆ ನಿಂತ್ಕೊಂಡು ಇವತ್ತು ಆ ಬ್ಲ್ಯಾಂಕೆಟ್ಸ್ನ ತೊಗೊಂಬಂದು ಯಾರ್ಯಾರು ಅದಕ್ಕೆ ಅವಶ್ಯಕತೆ ಇದೆ ಅವ್ರಿಗೆಲ್ಲ ಕೊಡುವಂಥ ಒಂದು ಸಣ್ಣ ಅಳಲು ಸೇವೆನ ನಾವು ಯಾವಾಗಲೂ ಏನು ಮಾಡ್ತಾ ಇರ್ತೀವೋ ಅದೇ ಥರ ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ಎಷ್ಟು ಮಂದಿ ಕೊಟ್ಟಿದ್ದೀರಿ ಸರ್ ಇಲ್ಲಿಂದ?
ಸರಿ, ಎಷ್ಟು ಮಂದಿ ಮತ್ತು ಎಲ್ಲೆಲ್ಲಿ ಕೊಡ್ತೀವಿ?
ಸರ್, ನಾವು ಈಗ ನಮ್ಮ ಡಾಕ್ಟರ್ ಆಲ್ಮೋಸ್ಟ್ ಒಂದು ನೂರೈವತ್ತು ಜನರಿಂದ ಒಂದು ಇನ್ನೂರು ಜನರವರೆಗೂ ಗುರುತಿಸಿದ್ದಾರೆ.
ಪ್ರೆಸಿಡೆಂಟು
ಇನ್ನೊಂದಷ್ಟು ಜಾಸ್ತಿ ಆಗ್ಬೋದು.
ಒಂಚೂರು ಮೂಮೆಂಟ್.
ಈಗ ಚಾಮರಾಜಪೇಟೆಯಲ್ಲಿ ಕೊಡ್ತಾ ಇದ್ವಿ. ಆಮೇಲೆ ಕಂದವಾರದಲ್ಲಿ ಮತ್ತೆ ಮುಷ್ಟೂರು ಗ್ರಾಮದಲ್ಲೂ ಸಹ ಅಲ್ಲಿ ಸಹ ಎಲ್ಲಿ ಕಾಲೋನಿ ಇದೆ ಅಲ್ಲಿ ಹೋಗಿ ಕೊಡಬೇಕು ಅಂತ ಅನ್ಕೊಂಡಿದ್ದೀವಿ. ಇದನ್ನ ನೋಡಿ ಇನ್ನೊಂದಷ್ಟು ಜನ ಕೇಳ್ಬೋದು, ಅದಕ್ಕೂ ಸಹ ನಾವು ವ್ಯವಸ್ಥೆಗಳು ಮಾಡ್ಕೊಂಡಿದ್ದೀವಿ. ಅವ್ರನ್ನೆಲ್ಲ ರೀಚ್ ಆಗೋ ಅಂತ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್, ಈಗ ಅಂಬೇಡ್ಕರ್ ನಗರದಲ್ಲಿ ಚರಂಡಿ ಆಗಿದೆ ಈ.
ಈಗ ನಾವು ಬೆಡ್ಶೀಟ್ ಕೊಡ್ತಾ ಇರ್ಬೇಕಾದ್ರೆ ಒಂದಷ್ಟು ಗ್ರಾಮಸ್ಥರು ಮತ್ತೆ ಜನ ನಮ್ಮ ಮೇಲೂ ಕೂಗಾಡ್ತಾ ಇದ್ರು. ಅಂದ್ರೆ ನಾವ್ಯಾರೋ ಗೌರ್ಮೆಂಟ್ ಕಡೆಯಿಂದ ಬಂದು ಏನೋ ಮಾಡ್ತಾ ಇದೀವಿ ಅನ್ನೋ ಒಂದು ಪಾಪ ಇದರಲ್ಲಿ ಏನ್ರಪ್ಪ ಏನೋ ಯಾವಾಗೋ ಬರ್ತೀರಾ ಹೋಗ್ತೀರಾ, ಈ ಚರಂಡಿ ಇದೆ ಇನ್ನೊಂದಿದೆ, ಯಾರನ್ನು ಕ್ಲೀನ್ ಮಾಡೋರಿಲ್ಲ, ಗಲೀಜು, ನಮ್ಮನ್ನು ನೋಡೋರಿಲ್ಲ ಅಂತ ನಿಜಕ್ಕೂ ಅವರು ತಮ್ಮ ಹತಾಶೆಯನ್ನ ವ್ಯಕ್ತಪಡಿಸ್ತಾ ಇದ್ರು. ಅವ್ರಿಗೆ ನಾವು ಹೇಳೋ ಕೂಡ ಆಗ್ತಿಲ್ಲ, ನಾವು ಗೌರ್ಮೆಂಟ್ ಅವರಲ್ಲ, ಏನೋ ನಮ್ಮ ಕೈಯಲ್ಲಾಗಿದ್ದು ಮಾಡಕ್ ಬಂದಿದ್ವಿ ಅಂತ ಹೇಳೋಕ್ ಕೂಡ ಆಗ್ತಿಲ್ಲ, ಅಷ್ಟೊಂದು ಅವ್ರ ಹತಾಶೆಯಲ್ಲಿದ್ರು. ನಿಜಕ್ಕೂ ಇದನ್ನ ಸರ್ಕಾರಗಳು, ಜನಪ್ರತಿನಿಧಿಗಳು ಇದನ್ನ ಗಮನಿಸ್ಬೇಕು. ಇದಕ್ಕೆ ತಕ್ಕ ವ್ಯವಸ್ಥೆಗಳನ್ನ ಮಾಡಬೇಕು ಮಾಡಬೇಕು. ಎಪ್ಪತ್ತು ಏನು ನಾವು ಸಂಭ್ರಮ ಸ್ವತಂತ್ರದ್ದು, ಇವತ್ತು ಸಹ ಸ್ವತಂತ್ರ ಇಲ್ದಿರ ಬ ಜನಗಳ ಜೊತೆ ನಿಂತ್ಕೊಳ್ಳೋ ಅಂತ ಪ್ರಾಮಾಣಿಕ ಪ್ರಯತ್ನ ಇನ್ನಾದರೂ ನನ್ನ ಜನಪ್ರತಿನಿಧಿಗಳು, ಸರ್ಕಾರಗಳು ಮಾಡಲಿ.
ಯಜಮಾನ ಇಲ್ಲ ಅಲ್ವಮ್ಮ? ಇದಾರಾ?
ಹೇಳ್ರಿ.
ನೀವು ಇದು ಕ.
ಅದಕ್ಕೆ ತಗೊಂಡಿರೋ ತಗೊಂಡಿರೋ ತಗೊಳೋದು ಬೇಡಮ್ಮ.
ಆಯ್ತು, ಹೋಗಿ.
ಕ್ಯಾಮ್ರಾ ಎತ್ಕೊಂಡು ಇಟ್ಕೋಸಿನಣ್ಣ.
ಸರ್, ಆ ಮಗುನ ಎತ್ಕೊಂಡಿರೋದು ಒಂದ್ಸಲ.
ಅಲ್ಲ, ಕ್ಲೋಸ್ ಆಯ್ತು ಈಗ, ಅದನ್ನೇ ನಾನು ಹೇಳಿದ್ದು.
ಇಲ್ಲೇ ಇರ್ಬೋದು.
ಇದ್ರೆ ನೋಡ್ರಪ್ಪ ಕ್ರಾಂತಿ ನೋಡಿ.
ಇಲ್ಲ ಅಣ್ಣ, ಗಾಡಿಯಲ್ಲಿ. ಶಿವಣ್ಣ, ಗಾಡಿಯಲ್ಲಿ ಐತಾ? ಆಯ್ತು ಸರ್, ನಾನು ಅದು ಸರ್ವೆ ಮಾಡ್ತೀನಿ.
ಮಾರ್ಕ್ ಮಾಡಿ.